ಓಹೋ, ಯಾಕೋ ನನ್ನ ಬಂಗಾರ ಅಳ್ತಾ ಇತ್ತಲ್ಲ. ಓಹೋ, ನಮ್ಮ ರಾಜ್ಕುಮಾರಿ ಅಳ್ತಾ ಇತ್ತಲ್ಲ, ಅವರಮ್ಮ ಎಲ್ಲೋದ್ಲು, ಯಾರು ಕಾಣ್ತಾ ಇಲ್ಲ ಅಂತ ಒಂದೇ ಇದ್ದೀನಿ ಅಂತ ಅಳ್ತಾ ಇದೀಯ ನೀನು. ನಿಮ್ಮ ಪಪ್ಪ ಬಂದಿದ್ದೀನಿ ನೋಡು, ಬಾರೋ ರಾಜ, ನನ್ನ ಪುಟ್ಟಿ ನೀನು, ನನ್ನ ಚಿನ್ನ ಮರಿ, ನನ್ನ ಜಾಣ ಮರಿ.
ಓಹೋ, ಅಪ್ಪ ಬಂದ್ಬಿಟ್ಟವ್ರೆ. ಅಪ್ಪಂಗಿದೆ ಸಡಗರ ಆಗ್ಬಿಟ್ಟೈತೆ. ಸಿರಿ ನೋಡೋದೇ ಒಂದ್ ಸಿರಿ ಅವರಿಗೆ, ಕೆಲ್ಸ ಕಾರ್ಯ ಏನೂ ಇಲ್ಲಪ್ಪ.
ಇನ್ನೇನಿದೆ ರೇಖಾ, ನನ್ನ ಮಗಳೇ ನನ್ನ ಪ್ರಪಂಚ, ಇನ್ನೇನಾಗಬೇಕಾಗೈತೆ ನನಗೆ?
ಓಹೋ, ಆಗೇನು ಹೊರಗಡೆ ಕೆಲ್ಸ ಎಲ್ಲ ಏನು ಇಲ್ವೇನು? ನಿಮ್ ಮಗಳು ನೋಡ್ಕೊಂಡೇ ಕುತ್ಕೊಂಡ್ಬಿಡ್ರಿ, ಎಲ್ಲ ಮುಂದೆನೆ ಬರುತ್ತೆ.
ಅಕ್ಕ, ಏನಾದರೂ ಬೇಕಾಗಿತ್ತೇನಕ್ಕ? ಪಾಪನ್ ನೋಡ್ಕೊಳ್ಳ ರೀ, ನಿಮ್ಗೇನಾದರೂ ತಂದ್ಕೊಡ್ಲಾ?
ನನಗೇನು ಬೇಡ, ನನ್ನ ಸಿರಿ ಇದ್ದಾಳಲ್ಲ, ಅವಳೊಬ್ಳಿದ್ರೆ ಸಾಕು ನನಗೆ.
ಓಹೋ, ನೋಡು ಅಪ್ಪ ಮಗಳು ಸಿರಿ ನೋಡವ, ಸಿರಿ ನೋಡು, ಸಿರಿ ನೋಡು ಅವಳ್ದ.
ಹ್ಞೂ ರೇಖಾ, ಅವಳು ನನ್ನ ಮನೆ ಸಿರಿನೇ ಅಲ್ವಾ, ಅದಕ್ಕೆ ಅಲ್ವಾ ಸಿರಿ ಅಂತ ಹೆಸರಿಟ್ಟಿರೋದು ನಾನು.
ಬರ್ತೀನಿ ರಕ್ಕ.
ರೀ, ಅವಳು ಒಂದ್ ಸ್ವಲ್ಪ ವಿಚಾರಿಸ್ಬೇಕಲ್ವೇನ್ರಿ? ಅವಳು ಯಾಕೋ ಈ ನಡುವೆ ಒಂಥರ ಇರ್ತಾಳೆ. ಅವಳ ನೀವೇನು ಪ್ರೀತಿಯಿಂದ ಮಾತಾಡೋದು ಇಲ್ಲ, ಏನೂ ಇಲ್ಲ. ಯಾಕ್ರಿ ಹಿಂಗ್ ಮಾಡ್ತೀರಾ? ಬರೇ ಮಗಳೇ ನಿಮ್ ಪ್ರಪಂಚ ಆಗ್ಬಿಟ್ಟಿದ್ದಾಳಲ್ಲ.
ಹೌದು ಫ್ರೆಂಡ್ಸ್, ಮದುವೆಯಾಗಿ ಹತ್ತು ವರ್ಷಗಳ ನಂತರ ರೇಖಾಗೆ ಒಂದು ಹೆಣ್ಮಗು ಹುಟ್ಟುತ್ತೆ. ಆ ಮಗು ಹೆಸರು ಸಿರಿ ಅಂತ ಇಡ್ತಾರೆ. ಆಮೇಲೆ ಅವ್ರ ಅಪ್ಪನಿಗೆ ಅವಳೇ ಪ್ರಪಂಚ ಆಗ್ತಾಳೆ. ಅವರಪ್ಪ ಚಿಕ್ಕೆಂಟಿ ಕಡೆ ಗಮನನೇ ಕೊಡಲ್ಲ, ಬರೇ ಮಗಳು ರೇಖಾ ಅಂತಾನೆ ಇರ್ತಾರೆ. ಈ ಕಡೆ ಚಿಕ್ಕೆಂಟಿಗೆ ತುಂಬ ನೋವು ಉಂಟಾಗ್ತಾ ಇರುತ್ತೆ. ಆದರೆ ಅವಳು ಅದನ್ನು ಯಾರ ಹತ್ರನೂ ತೋರಿಸ್ಕೊತಾ ಇರಲ್ಲ. ಅಕ್ಕ ಅಕ್ಕ ನೋಡೆ, ಈ ಸಿರಿ ಎಷ್ಟು ಚೆನ್ನಾಗಿದ್ದಾಳೆ, ಮುದ್ದಾಗಿದ್ದಾಳೆ ಕಣೆ, ನಿನ್ನಂಗೇನೆ ಅಲ್ವೇನೆ?
ಹ್ಞೂ, ನನ್ನಂಗೆ ಇರ್ಲಿ, ಬುದ್ಧಿ ಮಾತ್ರ ಎಲ್ಲ ನಿಂದೇ ಬರ್ಲಿ ಕಣೆ.
ಹ್ಞೂ ಅಕ್ಕ, ಮತ್ತೆ ಅವಳು ಯಾರ ಮಗಳು? ನನ್ನ ಮಗಳಲ್ವಾ, ನನ್ನ ಬುದ್ಧಿನೇ ಬರುತ್ತೆ. ಬಂದಿಲ್ಲ ಅಂದ್ರೆ ನಾನು ಬಿಟ್ಬಿಡ್ತೀನಾ?
ಹ್ಞೂನಮ್ಮ, ಅವಳು ನಿನ್ ಮಗಳೇನೆ, ನಿನ್ನಂಗೆ ಇರ್ಲಿ, ನಿನ್ ಬುದ್ಧಿನೇ ಬರ್ಲಿ, ನನ್ಗೂ ಸಂತೋಷನೇ. ರಮ್ಯಾ ರಮ್ಯಾ, ನನ್ಗೆ ಯಾಕೋ ಇಲ್ಲಿ ಬೋರ್ ಆಗ್ತಾ ಇದೆ ಕಣೆ, ಊರಿಗಾದ್ರೂ ಹೋಗ್ಬಿಟ್ ಬರ್ತೀನಿ ಒಂದ್ ಸ್ವಲ್ಪ ದಿವಸ. ನೀನ್ ಇಲ್ಲಿ ಮನೆ ಕಡೆ ಎಲ್ಲ ನೋಡ್ಕೊಂತೀಯ ತಾನೇ?
ಯಾಕಕ್ಕ ಈ ಥರ ನಿರ್ಧಾರ ಮಾಡ್ಬಿಟ್ಟೆ? ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ತೀನಿ ಅಂತ ಅಂದರೆ ಅವ್ರು ಒಪ್ಬೇಕಲ್ಲ, ಅದರಲ್ಲೂ ಮಗಳನ್ನ ಬಿಟ್ಟಿರ್ತಾರಾ? ಸ್ವಲ್ಪ ಯೋಚನೆ ಮಾಡು. ಅವಾಗೇ ಕಳಿಸ್ಲಿಲ್ಲ, ಇನ್ನು ಇವಾಗ ಕಳಿಸ್ತಾರಾ ನಿನ್ನ?
ಇಲ್ಲ ರಮ್ಯಾ, ನನ್ಗೂ ಅಮ್ಮನ್ ನೋಡ್ಬೇಕು ಅನ್ನಿಸ್ತಾ ಐತೆ. ಅದ್ರಲ್ಲಿ ಮಗುಗೂ ಜಾಗ ಬದಲಾವಣೆ ಆಗುತ್ತೆ. ಹೋಗ್ಬಿಟ್ಟು ಒಂದ್ ಆರ್ ತಿಂಗಳು ಇದ್ದು ಬರ್ತೀನಿ ಕಣೆ. ಅಲ್ಲಿವರೆಗೂ ನೀನ್ ಇಲ್ಲಿರು. ಅವ್ರಿಗೂ ಹೇಳ್ತೀನಿ ಇಲ್ಲೇ ಇರ್ರಿ ಅಂತ ಹೇಳಿ. ನಾನು ಪಾಪು ಮಾತ್ರ ಅಲ್ಲಿ ಸ್ವಲ್ಪ ದಿವಸ ಇದ್ದು ಬರ್ತೀವಿ, ಆಯ್ತಾ? ನೀನೇನು ಚಿಂತೆ ಮಾಡ್ಬೇಡ, ಇಲ್ಲಿ ಆರಾಮಾಗಿರು. ನನ್ ಬಗ್ಗೆ ಏನು, ಅಮ್ಮ ಐತಲ್ಲ ಊರಲ್ಲಿ, ಅಮ್ಮ ಎಲ್ಲ ನೋಡ್ಕೊಳತ್ತೆ, ಆಯ್ತಾ? ನೀನು ಖುಷಿಯಾಗಿರ್ಬೇಕು ರಮ್ಯಾ. ಮಗು ಆದಾಗಿಂದ ಇವರಿಗೆ ನಂದು ಮಗುದೇ ಚಿಂತೆ ಆಗ್ಬಿಟ್ಟೈತೆ. ಇವಳ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಹೊಂದ್ಕೊಂತಾನೆ ಇಲ್ಲ. ಅದಕ್ಕೆ ನಾನು ಒಂದ್ ಸ್ವಲ್ಪ ದಿವಸ ಅಮ್ಮ ಮನೆಗೆ ಹೋದ್ರೆ ಆವಾಗ ಎಲ್ಲದಕ್ಕೂ ಇವಳನ್ನೇ ಕೇಳ್ತಾರೆ, ಇವಳ ಕಡೆನೂ ಗಮನ ಹರಿಸ್ತಾರೆ. ಆವಾಗ ಇವಳಿಗೂ ಸಂತೋಷ ಆಗುತ್ತೆ. ಇವರಿಬ್ರು ಸ್ವಲ್ಪ ದಿವಸ ಆಯಾಗಿರ್ಲಿ ಅಂತ ಹೇಳಿ ನಾನು ಈ ತೀರ್ಮಾನ ಮಾಡಿದ್ದೀನಿ ಫ್ರೆಂಡ್ಸ್. ಏನಂತೀರಾ? ಅದರಲ್ಲೂ ನಾನೇ ಮಾಡಿದ ಮದ್ವೆ ಅಲ್ವಾ ಫ್ರೆಂಡ್ಸ್? ಇವಳು ಯಾರು ಬೇರೆಯವರಾ? ನನ್ನ ತಂಗಿಯೇ ತಾನೆ. ಇವಳು ಕೊರ್ಕೊಂಡಿದ್ದೆ ನಂಗೆ ನೋಡಕ್ಕಾಗುತ್ತಾ? ಅದಕ್ಕೆ ಸ್ವಲ್ಪ ದಿವಸ ಅವರಿಬ್ರು ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ಈ ನಿರ್ಧಾರ ಮಾಡಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.